ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಒಂದು ಹೆಲ್ದಿ ರೆಸಿಪಿ ತೋರಿಸ್ತೇನೆ ನೋಡಿರಿ, ವೆಜ್ ಪುಲಾವ್. ಹೆಂಗೆ ಮಾಡೋದು, ಏನೇನು ಬೇಕು ನೋಡೋಣ ಬರ್ರಿ. ಒಂದು ಇಂಚು ಶುಂಠಿ, ಒಂದು ಇಂಚ್ಗಿಂತ ಸ್ವಲ್ಪ ಕಡಿಮೆ, ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಹಿಡಿ ಕೊತ್ತಂಬರಿ. ಇದನ್ನು ಇಷ್ಟೂ ನೈಸ್ ಪೇಸ್ಟ್ ಮಾಡ್ಕೊಳೋಣ. ನೋಡಿರಿ, ಈ ಥರ ನೈಸ್ ಪೇಸ್ಟ್ ಮಾಡಿ ಸೈಡಿಗಿಡೋಣ. ಇವಾಗ ಒಂದು ಕುಕ್ಕರ್ ಇಟ್ಟು ಎರಡು ಸ್ಪೂನ್ ಎಣ್ಣೆ ಹಾಕೋಣ. ಒಂದು ಸ್ಪೂನ್ ತುಪ್ಪ ಹಾಕೋನು. ಟೇಬಲ್ ಸ್ಪೂನ್ ಇವು, ಟೇಬಲ್ ಸ್ಪೂನ್ಲೆ ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಯಾಕೆ ಹಾಕ್ಬೇಕಂದ್ರೆ ಅದು ಗುಡ್ ಕೊಲೆಸ್ಟ್ರಾಲು, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಇದು ಆರೋಗ್ಯಕ್ಕೆ ಒಳ್ಳೆಯದು. ಆ ನಂತರ ಮಕ್ಕಳಿಗೆ ತುಂಬ ರುಚಿ ಆಗ್ತತಿ ತಿನ್ನೋಕೆ. ಈ ಥರ ಪಲಾವ್ ಮಾಡಿದಾಗ ತುಪ್ಪ ಹಾಕಿ ಮಕ್ಕಳು ಇನ್ನೂ ಬೇಕು ಅಂತಾರೆ ನೋಡಿರಿ. ಒಂದು ಸ್ಪೂನು ತುಪ್ಪ. ನಿಮಗೆ ಇಷ್ಟವಾದ ತರಕಾರಿ, ಯಾವ ತರಕಾರಿ ಹಾಕಿಯಾದರೂ ಮಾಡ್ಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ ಹಾಕಿ ಮಾಡೇನಿ. ಜೀರಿಗೆ ಹಾಕೋನು ಕಾಲು ಸ್ಪೂನ್. ಆ ತರಕಾರಿ ಬೇಡ, ಈ ತರಕಾರಿ ಬೇಡ ಅಂತ ಮಕ್ಕಳು ಹೇಳ್ತಿರ್ತಾರೆ. ಮಕ್ಕಳು ಯಾಕ್ರಿ, ದೊಡ್ಡವರು ಹೇಳ್ತಾರೆ. ಅದಕ್ಕೋಸ್ಕರ ಈ ಥರ ಮಾಡಿದಾಗ ಅದ್ರಾಗ ನಾವು ಏನು ಹಾಕಿ ಮಾಡೀವಿ ಅಂತ ಗುರ್ತು ಸಿಗಲ್ಲ. ಟೇಸ್ಟ್ ಆದ್ರೆ ಸಾಕು ಅವ್ರಿಗೆ, ಗೊತ್ತಾಗಲಿ ಬಿಡಲಿ, ರುಚಿಯಾಗಿದ್ದರೆ ಸಾಕು ಅವ್ರಿಗೆ. ದೊಡ್ಡವರು ಸಣ್ಣವರು ಎಲ್ಲರೂ ಊಟ ಮಾಡ್ತಾರೆ. ಒಂದು ಏಲಕ್ಕಿ ಹಾಕೀನಿ, ಎರಡು ಲವಂಗ. ನಾನಿಲ್ಲಿ ಜಾಸ್ತಿ ಮಸಾಲ ಎಂಥದ್ದು ಪೌಡ್ರು ಯೂಸ್ ಮಾಡೋಂಗಿಲ್ಲ. ನಮ್ಮ ಮನೆಯೊಳಗೆ ಮಸಾಲ ಇಷ್ಟ ಇಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಜೀರಿಗೆ, ಒಂದು ಏಲಕ್ಕಿ, ಎರಡು ಲವಂಗ, ಒಂದು ಸ್ಟಾರ್ ಹೂವು, ಅರ್ಧ ಇಂಚು ಶುಂಠಿ, ಸಾರಿ ಅರ್ಧ ಇಂಚು ಚಕ್ಕಿ. ಮುಗೀತು ನೋಡಿರಿ. ಎಂಥದ್ದು ಹಾಕಲ್ಲ ನಾ ಪೌಡ್ರು, ಯಾವ ಪೌಡ್ರು ಹಾಕಲ್ಲ. ಈ ಥರ ಒಂದು ಸಲ ಮಾಡಿರಿ, ಮಸಾಲೆ ಪುಡಿ ಇಲ್ದ ಆರೋಗ್ಯಕ್ಕೆ ಒಳ್ಳೆಯದು, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ಬರ್ತದೆ.
ಇವಾಗ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿಟ್ಕೊಂಡೇನಿ, ಹಾಕ್ತೀನಿ. ಈರುಳ್ಳಿ ಹಸಿ ಸ್ಮೆಲ್ ಹೋಗಬೇಕು, ಸ್ವಲ್ಪ ಸ್ಮೂತ್ ಆಗ್ಬೇಕು, ಅಲ್ಲಿವರೆಗೆ ಬಾಡಿಸ್ಕೊಳೋಣ. ಇದನ್ನು ಆ ಕಡೆ ಈ ಕಡೆ ಮಾಡ್ತಾ ಸ್ಮೂತ್ ಆಗೋವರೆಗೆ ಬೇಯಿಸ್ಕೊಳೋಣ. ಇವಾಗೇನು ಪೇಸ್ಟ್ ಮಾಡಿಟ್ಕೊಂಡಿವೆಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಆ ಪೇಸ್ಟ್ ಹಾಕೋಣ. ಯಾಕಂದ್ರೆ ಹಸಿದ ರುಬ್ಬಿರ್ತೀವಿ, ಅದು ಎಣ್ಣೆಯೊಳಗೆ ಫ್ರೈ ಆಗಬೇಕು. ಇದನ್ನು ಮಿಕ್ಸ್ ಮಾಡೋಣ. ಒಂದು ಇಪ್ಪತ್ತು ಸೆಕೆಂಡ್ ಇದು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿ. ಇವತ್ತು ಖಾರ ಪುಡಿ ಹಾಕಂಗಿಲ್ಲ ಪಲಾವ್ಗೆ, ನಾನು ಗ್ರೀನಿಯಾಗೇ ಮಾಡ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕಿನಲ್ಲ. ಇವಾಗ ಟೊಮೆಟೊ ಹಾಕೋಣ. ಎರಡು ಮೀಡಿಯಮ್ ಸೈಜ್ ಟೊಮೆಟೊ, ಹಣ್ಣಾಗಿರಬೇಕು. ಬೀನ್ಸ್, ಕ್ಯಾರೆಟ್, ಹಸಿ ಬಟಾಣಿ ಸೀಸನಲ್ಲಿ ಈಗ ಹಸಿ ಬಟಾಣಿ, ತುಪ್ಪ ಹಾಕೇವಿ, ಇಷ್ಟೆಲ್ಲ ತರಕಾರಿ ಹಾಕೇವಿ. ಮಸ್ತ್ ಅಂದ್ರೆ ಮಸ್ತ್ ಪಲಾವ್ ರೆಡಿ ಆಗ್ತತಿ. ಈ ಜಾರಿಗೆ ಮಸಾಲೆ ಹತ್ತಿರ್ತತಲ್ಲ, ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳೋಣ. ಇನ್ನು ಒಂದು ಹತ್ತು ನಿಮಿಷ ಅಕ್ಕಿ ನೆನೆ ಇಟ್ಟಿರಬೇಕು. ನೆನೆ ಹಿಟ್ಟನ್ನು ತೊಳೆದು ಒಂದು ಅಕ್ಕಿಗೆ ಎರಡು ನೀರಿನಂಗೆ ಹಾಕೀನಿ. ನಮ್ಮ ಮನೆಯೊಳಗೆ ಅನ್ನ ಉದುರು ಉದುರಾದ್ರೆ ತಿನ್ನಲ್ಲ, ಅದು ಮಂಡಕ್ಕಿ ಅವಲಕ್ಕಿ ತಿಂದಂಗೆ ಆಗ್ತತಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಅದಕ್ಕೋಸ್ಕರ ಬೆಂದಿರಬೇಕದು, ಅಗಳ ಬೆಂದಿರಬೇಕು, ಬಿಡಿ ಬಿಡಿಯಾಗಿರಬೇಕು. ಅನ್ನ ನಮ್ಮ ಮನೆಯೊಳಗೆ ಮಾತ್ರ ಸ್ಮೂತಾಗಿರಬೇಕು. ಅರ್ಶಿಣ ಪುಡಿ ಹಾಕೇನಿ ಸ್ವಲ್ಪ, ಇನ್ನು ಯಾವ ಪೌಡ್ರು ಹಾಕಲ್ಲ ನೋಡಿರಿ. ನೆನೆ ಇಟ್ಟಂಥ ಅಕ್ಕಿ ಹತ್ತು ನಿಮಿಷ ನೆನೆಸಿದ್ರೆ ಚೆಂದಾಗಿ ಬೇಯ್ತತಿ, ಉದುರು ಉದುರಾಗಿ ಬರ್ತತಿ. ಒಂದು ಅಕ್ಕಿಗೆ ಎರಡು ನೀರಿನಂಗೆ ಎರಡು ಬೌಲ್ ಅಕ್ಕಿ ನಾಲ್ಕು ಬೌಲ್ ನೀರು ಹಾಕಿ ನಾನೀಗ ಇಟ್ಟೇನಿ. ಇದು ಕುದಿ ಬರಲಿ, ಚಂದ ಮಿಕ್ಸ್ ಮಾಡಿ ಬಿಡೋನು. ಕುದಿ ಬಂದಿಂದ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ಹೊಡೆಸಿದ್ರೆ ಪಲಾವ್ ರೆಡಿ.
ನೀವು ಎರಡು ಸೀಟಿ ಒಂದು ಸೀಟಿ ನಾ ಹೇಳ್ದಂಗೆ ಹೊಡ್ಸೋದು ಬೇಡ. ನಿಮ್ಮ ಕುಕ್ಕರು ಎಷ್ಟು ಸೀಟಿ ಹೊಡೆದಾಗ ಅನ್ನ ಆಕತಿ ಅಷ್ಟು ಸೀಟಿ ನೀವು ಹೊಡೆಸ್ರಿ. ನಮ್ಮ ಕುಕ್ಕರ್ ಎರಡು ಸೀಟಿಗೆ ಅನ್ನ ರೆಡಿ ಆಗ್ತದೆ. ಈಗ ನೋಡಿರಿ ಕುದಿಯಾಕತ್ತಲ್ಲಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ಹೊಡ್ಸೋಣ. ಯಾರೆಲ್ಲ ವಿಡಿಯೋ ನೋಡಾಕತ್ತೀರಿ, ಇಷ್ಟ ಆದ್ರೆ ನಾ ಹಾಕಂಥ ವಿಡಿಯೋ ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇನ್ನೊಂದು ನಿಮಗೆ ಹೇಳಬೇಕು, ಇವಾಗ ಹಿಂದೆ ಹಾಕಿದಂಥ ಕೆಲವೊಂದು ವಿಡಿಯೋಗಳಿಗೆ ಸೌಂಡ್ ಬಂದಿಲ್ಲ, ಬೈ ಮಿಸ್ಟೇಕ್ ಅದು ಹೆಂಗಾಗೈತಿ ಅಂತಲೂ ಗೊತ್ತಾಗಲಿಲ್ಲ. ಹೀಗಾಗಿ ಸಾರಿ, ಸಹಕರಿಸ್ಕೊಳ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಇವಾಗ ನೋಡಿರಿ ಪಲಾವ್ ರೆಡಿ ಆಯ್ತು ನೋಡಿರಿ, ಸೂಪರ್ ಆದಂಥ ಪಲಾವ್ ರೆಡಿ ಆಗೈತಿ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಗೋಡಂಬಿ ಹಾಕ್ಯಾನ ನಾನು, ಸ್ಕಿಪ್ ಆಗೈತದು. ಒಂದು ಎಂಟತ್ತು ಪೀಸ್ ಗೋಡಂಬಿ ಹಾಕ್ರಿ, ಮಕ್ಳಿಗೆ ತುಂಬ ಇಷ್ಟ ಆಗ್ತತಿ. ನೋಡಿರಿ ಏನು ಸೂಪರಾಗಿ ಬಂದತಿ. ಇದ್ರ ಜೊತೆ ಎರಡು ಪೀಸ್ ಈರುಳ್ಳಿ ಇಟ್ಕೊಂಡು ಊಟ ಮಾಡ್ರೆ ಹೊಟ್ಟೆ ಫುಲ್ ಆಗ್ತದೆ ನೋಡಿರಿ. ಇಷ್ಟಪಟ್ಟು ಊಟ ಮಾಡ್ತಾರೆ ಎಲ್ಲರೂ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ನಮಸ್ಕಾರ.